KRIDL ಅಧಿಕಾರಿಗಳ ಕಳಪೆ ಕಳ್ಳಾಟದ ಸ್ಟೋರಿ ಇದು ವೀಕ್ಷಕರೇ. ಹಳ್ಳ ಹಿಡಿದಿದೆ ಪಶುಸಂಗೋಪನೆ ಆಸ್ಪತ್ರೆ. 5 ವರ್ಷ ಆಗಿದೆ, ಇಲ್ಲಿಯವರೆಗೆ ಕಾಮಗಾರಿ ಕಂಪ್ಲೀಟ್ ಆಗಿಲ್ಲ. ಆಗಿರೋ ಅಷ್ಟೋ ಇಷ್ಟೋ ಕಾಮಗಾರಿಯೂ ಸಹ ಕಳಪೆಯಿಂದ ಕೂಡಿದೆ. ಶಾಸಕ ಬಸವರಾಜ ಮತ್ತಿಮೋಡ ಕ್ಷೇತ್ರದಲ್ಲೇ ನಡೆದಿರ್ತಕ್ಕಂಥ ಕಾಮಗಾರಿ ಇದು. ಕಮಲಾಪುರ ತಾಲೂಕಿನ ಅಂಬಲಗ ಗ್ರಾಮದಲ್ಲಿರುವಂತಹ ಆಸ್ಪತ್ರೆ ಸುಮಾರು 70 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವಂತಹ ಆಸ್ಪತ್ರೆ. ಕಲ್ಯಾಣ Karnataka ಪ್ರದೇಶಾಭಿವೃದ್ಧಿ ಮಂಡಳಿಯ ಅನುದಾನದಲ್ಲಿ 70 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಆಸ್ಪತ್ರೆಯನ್ನ ನಿರ್ಮಾಣ ಮಾಡಲಾಗ್ತಿದೆ. 5 ವರ್ಷ ಆಗಿದೆ, ಆದ್ರೆ ಇಲ್ಲಿಯವರೆಗೆ ಕಟ್ಟಡ ಕಾಮಗಾರಿ ಸಂಪೂರ್ಣವಾಗಿಲ್ಲ. ಈಗ ಆ ಆಸ್ಪತ್ರೆ ಕುಡುಕರ ಅಡ್ಡೆಯಾಗಿ ಮಾರ್ಪಾಡಾಗಿದೆ. ಕಳಪೆ ಕಾಮಗಾರಿಯಿಂದ ಕಟ್ಟಡದ ಪ್ಲಾಸ್ಟರ್ಗಳು ಕಿತ್ತು ಬೀಳ್ತಾ ಇದೆ. KRIDL ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. Karnataka Rural Development Infrastructure Development Limited under ಅಲ್ಲಿ ಈ ಒಂದು ಆಸ್ಪತ್ರೆಯನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ನೋಡಿ, ಆಸ್ಪತ್ರೆಯ ದೃಶ್ಯಾವಳಿಗಳನ್ನ ನಾವು ತೋರಿಸ್ತಾ ಇದ್ದೀವಿ. 5 ವರ್ಷದಿಂದ ನಿಂತಲ್ಲೇ ನಿಂತಿದೆ ಈ ಕಾಮಗಾರಿ, ಆಸ್ಪತ್ರೆಯ ಕಾಮಗಾರಿ. ಪಶುಸಂಗೋಪನಾ ಇಲಾಖೆಯ ಆಸ್ಪತ್ರೆ ಇದು. ಗ್ರಾಮೀಣ ಭಾಗದಲ್ಲಿ ರೈತರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಈ ಆಸ್ಪತ್ರೆಯನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ರೈತರು ತಮ್ಮ ಜಾನುವಾರುಗಳನ್ನ ಇಲ್ಲಿ ಕರ್ಕೊಂಬಂದು ತೋರಿಸಿದ್ರೆ ಅವುಗಳಿಗೆ ಅಂಟಿರ್ತಕ್ಕಂಥ ರೋಗಗಳು ನಿವಾರಣೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸಾಕಷ್ಟು ವರ್ಷಗಳ ಕಾಲ ಹೋರಾಟ ಮಾಡಿ ಬೇಡಿಕೆಯನ್ನ ಇಟ್ಟು ಈ ಒಂದು ಆಸ್ಪತ್ರೆಯನ್ನ ಕಟ್ಟಿಸ್ಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಆದ್ರೆ 70 ಲಕ್ಷ ರೂಪಾಯಿ ಖರ್ಚಾಯ್ತಿಯೇ ವಿನಃ ಕಾಮಗಾರಿ ಮಾತ್ರ ಪೂರ್ಣ ಆಗಿಲ್ಲ. ನೋಡಿ, ಅರ್ಧಕ್ಕರ್ಧ ಕಾಮಗಾರಿ ಅಲ್ಲಲ್ಲೇ ನಿಂತು ಹೋಗಿರ್ತಕ್ಕಂಥದ್ದು. ಈ ಕಳಪೆ ಕಾಮಗಾರಿ ಒಂದ್ ಕಡೆ, ಇನ್ನು ಉದ್ಘಾಟನೆ ಆಗಿಲ್ಲ ಸ್ವಾಮಿ, ಇನ್ನು ಉದ್ಘಾಟನೆನೇ ಆಗಿಲ್ಲ, ಅರ್ಧ ಕಟ್ಟಿದಾರಷ್ಟೇ. ಇನ್ನೂ ಅಲ್ಲಿ ಫಿನಿಶಿಂಗ್ ಅನ್ನುವಂಥದ್ದು ಇನ್ನೂ ತುಂಬಾ ಕೆಲಸಗಳು ನಡಿಬೇಕಾಗಿದೆ. ಇದರ ನಡುವೆ ಆಗಿರುವಂತಹ ಅರೆಬರೆ ಕಾಮಗಾರಿಯಲ್ಲೂ ಸಹ ಪ್ಲಾಸ್ಟರ್ಗಳು, ಗೋಡೆಗಳೆಲ್ಲವೂ ಸಹ ಕಿತ್ತು ಬೀಳ್ತಾ ಇದೆ. ಇದು ಅಧಿಕಾರಿಗಳ ಕಳ್ಳಾಟಕ್ಕೆ ಒಂದು ರೀತಿಗೆ ಕೈಗನ್ನಡಿಯಾಗಿದೆ ಅನ್ನೋದ್ರ ಸಹ ತಪ್ಪಾಗ್ಲಿಕ್ಕಿಲ್ಲ. ಸೊ ಇನ್ನು ಉದ್ಘಾಟನೆ ಆದ್ಮೇಲೆ ಇನ್ನೇನೇನು ಅವಾಂತರಗಳನ್ನ ನೋಡ್ಬೇಕಾಗುತ್ತೋ ಈ ಆಸ್ಪತ್ರೆ ಗೊತ್ತಿಲ್ಲ. ಆದ್ರೆ ಈಗಲೇ ಈ ಒಂದು ಆಸ್ಪತ್ರೆ ಕುಡುಕರ ಅಡ್ಡೆಯಾಗಿದೆ, ಅನೈತಿಕ ಚಟುವಟಿಕೆಗಳ ತಾಣವಾಗಿದೆ. ಬರ್ತಾರೆ, ಆರಾಮಾಗಿ ಎಣ್ಣೆ ಹೊಡಿತಾರೆ, ಅಲ್ಲೇ ಆ ಎಲ್ಲ ವಸ್ತುಗಳನ್ನ ಬಿಸಾಡು ಹೋಗ್ತಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಶಾಸಕರು ಗಮನ ಹರಿಸಬೇಕಾಗಿದೆ ಅಂತ ಹೇಳಿ ಅಲ್ಲಿರ್ತಕ್ಕಂಥ ಸ್ಥಳೀಯರು ಆಗ್ರಹಿಸಿದ್ದಾರೆ.
ಊರನ್ನರು ಎಲ್ಲ ಕುಡಿಯೋಗೋಸ್ಕರ ಬಂದು ಕುಂತ್ಕೊಂಡು ಹಾಳು ಮಾಡ್ತಾ ಇದಾರೆ. ಇವೆಲ್ಲ ಏನಾಗಬೇಕಂದ್ರೆ ಗೇಟ್ ಪೂರಕ ಆದ್ರೆ ಅಂದ್ರೆ ಗೇಟ್ ಅದು ಆದರೆ ಏನಾಗ್ತದೆ, ಅನುಕೂಲ ಆಗ್ತದೆ. ಗೇಟ್ ಕ್ಲೋಸ್ ಮಾಡ್ಕೊಂಡು ಅವ್ರ ಮನೆಗೆ ಹೋಗ್ಬೋದು. ಈಗ ಅವರು ಡಾಕ್ಟ್ರುಗಳು ಬರ್ತಾರೆ, ಅವ್ರವ್ರು ಹೋಗಿರ್ತಾರೆ. ಸಾಯಂಕಾಲ ಎಲ್ಲ ಬಂದು ಕುಡಿಯೋದು ಮಾಡೋದು ಮಾಡಿ ಪೂರಾ ಕಳಪೆ ಮಟ್ಟದ ಕಾಮಗಾರಿ ಮಾಡಿದ್ದಾರೆ. ಮತ್ತು ಇನ್ನೊಂದು ಏನಂದರೆ ಇದು ಇಮಿಡಿಯೇಟ್ಲಿ ಇವ್ರು ಏನು ಮಾಡ್ಬೇಕಂದ್ರೆ ಪಶು ಚಿಕಿತ್ಸಾಲಯಕ್ಕೆ ವಾಪಸ್ ಕೊಡಬೇಕು, ಕೊಡ್ತಾ ಇಲ್ಲ. ಬೇಗನೆ ಒಂದು 15 ದಿವಸನೇ ಕೊಡ್ತೀವಂತ ಹೇಳಿ ಇವಾಗ ಒಂದು ವರ್ಷ ಆದರೂ ಕೊಡ್ತಾ ಇಲ್ಲ ಅವರಿಗೆ. ಯಾಕಂದರೆ ಅದು ಹಳೆ ಬಿಲ್ಡಿಂಗ್ ಕೂಡ ಏನಾಗಿದೆ, ಹಾಳಾಗಿದೆ ಪೂರ. ಅದನ್ನು ನೋಡಿಬಿಟ್ಟು ಇವರು ಕಳಪೆ ಕಾಮಗಾರಿ ಏನು ಮಾಡಿದಾರಲ್ಲ, ಅದನ್ನು ಕೆಲಸ ಈಗ ಪೂರ್ಣಗೊಳಿಸಿ ಕೊಡ್ಬೇಕಂತ ಕೇಳ್ಕೊತೀವಿ ನಾವು ಊರನ್ನರು.
ಮಳೆ ಬಂದಾಗ ಸೋರ್ತೇನ್ರಿ ಇದು?
ಹಾಂ, ಮಳೆ ಬಂದಾಗ ಪೂರಾ ಸೋರ್ತದೆ ಸರ್, ಮಳೆ ಬಂದಾಗ ಸೋರ್ತದೆ ರೀ. ಮತ್ತು ಇನ್ನೊಂದು ಏನಂದರೆ ಇಲ್ಲಿ ಎದುರು ಒಂದು ಗ್ರಂಥಾಲಯ ಇದೆ ಸರ್, ಗ್ರಂಥಾಲಯದ ಕೂಡ ಬಸವರಾಜ್ ಮಾನ್ಪಡೆ ಸರ್.
ನಿಮ್ಮ ಹೆಸರು?
ಆದ್ರೆ ಈ ಬಿಲ್ಡಿಂಗ್ ಸುಮಾರು 5 ವರ್ಷ ಮೇಲೆ ಆಯ್ತು ಸರ್, ಕಟ್ಟಿ ಕಟ್ಟಿ ಸ್ಟಾರ್ಟ್ ಮಾಡಿ 5 ವರ್ಷ ಮೇಲೆ ಆಯ್ತು. ಬಟ್ ಇವತ್ತಿಗೆ ಬಿ ಕಂಪ್ಲೀಟ್ ಆಗಿಲ್ಲ, ಹ್ಯಾಂಡ್ ಓವರ್ ಮಾಡಿಲ್ಲ. ಅದು ಇನ್ನ ಎಲ್ಲಿ ನೋಡೋ ಕಳಪೆ ಮಟ್ಟದ ಕಾಮಗಾರಿನೇ, ಏನ ಎಲ್ಲಿ ಬಿ ಕಂಪ್ಲೀಟ್ ಮಾಡಿಲ್ಲ. ಯಾರೋ ಒಬ್ರು ಬರ್ತಾರೆ ಇಂಜಿನಿಯರ್, ಯಾರೋ ಒಬ್ರಿಗೆ ಬೇಕು ಬಿಟ್ಟು ಇಂಜಿನಿಯರ್ ಯಾರಿಗೊಬ್ರು ಏಜೆನ್ಸಿ ಕೊಟ್ಟಿರ್ತಾರೆ. ಇವ್ರು ಬರ್ ಫರ್ಮ್ ಆದಂಥ ಡಿಸಿಷನ್ ಲ್ಯಾಂಡ್ ಅವ್ರ ಯಾವುದೂ ಇಲ್ಲ. ಒಬ್ಬ ಇಂಜಿನಿಯರ್ ಬಿ ಇವ್ರು ಏನದಲ್ರಿ, ಯಾರಿಗೋ ಒಬ್ಬ ಟೆಕ್ನಿಕಲ್ ಹ್ಯಾಂಡಿಗೆ ಹೋಗಿ ಯಾವುದೇ ಕಾಮಗಾರಿ ಕೊಡಬೇಕು, ಬಟ್ ಇವ್ರು ಕೊಡಲ್ಲ. ಯಾರಿಗೋ ಒಬ್ರು ಅನ್ನೋನ್ ಪರ್ಸನಿಗೆ ಕೆಲಸ ಕೊಟ್ಟಿರ್ತಾರೆ. ಎಲ್ಲ ಇಡೀ ನಾವು ಒಂದೇ ಅಲ್ಲ, ಗುಲ್ಬರ್ಗಾ ಜಿಲ್ಲೆದಾಗ ಇದೇ ಹಣೆ ಬರದ ರೀ.
ಏನು ಬಿಲ್ಡಿಂಗ್ ರೀ ಇದು?
ಇದು ವೆಟರ್ನರಿ, ರೂರಲ್ ವೆಟರ್ನರಿ ಡಿಸ್ಪೆನ್ಸರಿ ಅಂತಾರೆ, ಪ್ರಾಥಮಿಕ ಪಶು ಚಿಕಿತ್ಸಾಲಯ ಈ ಕಾಮಗಾರಿ.
ಇಲ್ಲೇನೋ ಪಾಕೆಟ್ ಸಿಗ್ಲಿಕತ್ತಲ್ಲ.
ಮತ್ತೆ ಏನು ಮಾಡ್ಬೇಕು ಸರ್ ಈಗ? ಮತ್ತೆ ಎಲ್ಲ ಯೂಸ್ ಆಗಿಲ್ಲಪ್ಪ ಅಂದ್ರೆ ಮತ್ತೆ ಎಲ್ಲ ಸಿಗವಲ್ಲ ಸರ್. ಮತ್ತೆ ಎಲ್ಲ ಈಗ ಅದಕ್ಕೆ ನೋಡಿ ಇದ್ರ ಬಗ್ಗೆ ಪ್ರಾಪರ್ ಯೂಸ್ ಆಗಿಲ್ಲ ಅಂದ್ರೆ ಮತ್ತೆ ಅದು ದುರ್ಬಳಕೆ ಆಗದ ರೀ.
ಹೆಂಗ್ರಿ?
ದುರ್ಬಳಕೆ ಆಗದ ನೋಡ್ರಿ ಎಲ್ಲ.
ಏನಾಗ್ಬೇಕಂತ್ರಿ?
ಇದಕ್ಕೆ ಒಂದು ಹ್ಯಾಂಡ್ ಓವರ್ ಮಾಡಿ ಇದಕ್ಕೊಂದು ಒಂದು ಇದು ಕೊಡ್ಬೇಕಲ್ಲ, ರೂಪುರೇಷೆ ಕೊಡ್ಬೇಕಲ್ಲ ಸರ್. ಇದಕ್ಕೆ ಕಳಪೆ ಕಾಮಗಾರಿದ ಅವರು ರೆಕ್ಟಿಫೈ ಮಾಡಿ ಅದಕ್ಕೆ.
ಇದು ಕಳಪೆ ಕಾಮಗಾರಿ ಅದಲ್ರಿ ಇದು.